ಮಮ್ಮಿ ಮಮ್ಮಿ, ನನಗ ಮಲ್ಲಪ್ಪ ಬೇಕು, ನಾ ಅವನ್ನ ಲಗ್ನ ಹಾಕಿನ mummy. Love is first sight ಅಂತ ಮೊದ್ಲಕ ನೋಡೋಣ, ನನಗ ಅವ್ರು ಇಷ್ಟ ಆಗ್ಬಿಟ್ರು ಮಮ್ಮಿ, ನಾನು ಅವ್ರನ್ನ ಲಗ್ನ ಹಾಕಿನಿ ಮಮ್ಮಿ. ಸಣ್ಣ ಹುಡುಗರ ಕತೆ ಹೇಳ್ಬೇಡ ತಡಿ. ಯವ್ವ, ಈಗ ನೋಡಿದ್ರೆ ಹಿಂಗ, ಅವ್ ನೋಡಿದ್ರೆ ಮನಿ ಬಿಟ್ಟು ಹೋಗ್ರಿ ಅಂತ ಅನ್ನಕತ್ತಾವು. ಏನ್ ಮಾಡ್ಲಿ ಯವ್ವ ನಾನು? ನಾ ಮನಿ ಬಿಟ್ಟು ಬರಂಗಿಲ್ಲ, ನಾ ಇಲ್ಲೇ ಇರ್ತೀನಿ ಮಮ್ಮಿ. ಮಮ್ಮಿ, ನನಗ ಮಲ್ಲಪ್ಪ ಸರ್ ಬೇಕು ಮಮ್ಮಿ. ತಗದ್ ನಾಲ್ಕು ಬಿಟ್ನಿ ಅಂದ್ರ 32 ಹಲ್ಲು ಬಳ ಬಳ ಉದುರ್ಬೇಕು. ಒಂದಿಷ್ಟು ಸುಮ್ಮ ಇರ್ತೀಯನ? ನಾನು ಯೋಚನೆ ಮಾಡಕತ್ತೀನಿ ಏನ್ ಮಾಡ್ಬೇಕು ಅಂತೇಳಿ. ನೀವು ಯೋಚನೆ ಮಾಡ್ರೋಗ ಅವ್ರು ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿರ್ತಾರ. ಹೋಗ ಹೋಗ. ಇನ್ನು ನಾಳೆ ಹೋಗುದು, ಅಲ್ಲಿವರೆಗೂ ಟೈಮ್ ಐತಿ, ಏನಾರ ಒಂದು ಮಾಡ್ಬೇಕು, ಮಾಡ್ತೀನಿ. ಇಂಥ ಬೀಗತಾನ ದೀಪ ಹಚ್ಚಿ ಹುಡುಕಿದ್ರು ಸಿಗಂಗಿಲ್ಲ. ಬಿಟ್ಟರ ಬಿಟ್ಟೆ ನಾನು. ಪಿಟಿಂಗ್ ಇಟ್ಟಾದ್ರೂ ನೀನ ಲಗ್ನ ಮಾಡಿಸ್ತೀನಿ. ಮೊದ್ಲಕ ನಾ ಯಾರು ಹೇಳು, ಪಿಟಿಂಗ್ ಪರಿಮಳಿ. ಅದೇನ್ ಪಿಟಿಂಗ್ ಇರ್ತೀಯೋ ಕಟಿಂಗ್ ಇರ್ತೀಯೋ ನನಗದು ಗೊತ್ತಿಲ್ಲ. ನನಗೆ ಲಗ್ನ ಬೇಕಂದ್ರೆ ಬೇಕಾ, ಲಗ್ನ ಮಾಡಿಸ್ಬೇಕಂದ್ರೆ ಮಾಡ್ಸಬೇಕು. ನಾ ಹೆಂಗೆ ಹೆಂಗೆ ಹೇಳ್ತೀನಿ ಹಂಗಂಗೆ ಮಾಡಕ್ಕಲಿ. ಅದು ಹೆಂಗೆ ಮನಿ ಬಿಟ್ಟು ಹೊರ ಹೋಗ ಕಳಿಸ್ತಾರ ನೋಡ್ತೀನಿ. ಕಾಲ ಮುಗಿದು ನಿನ್ನ ಕೊಳ್ಳಿಗೆ ತಾಳಿ ಕಟ್ಬೇಕು, ಹಂಗತಿ ಮಾಡ್ತೀನಿ. <laughs> ಈ ಸಮಾಧಾನ ಅಂತ ನನಗ. ಹಂಗ ಮಾಡು ಮಮ್ಮಿ. ನೀ ಹೆಂಗ ಹೇಳ್ತಿ ಹಂಗ ಕೇಳ್ತೀನಿ ಮಮ್ಮಿ. ನೋಡಿಲೆ, ನಾ ಹೇಳಿದಂಗ ಕೇಳಿದಿ ಬೇಸಾತ. ಎದ್ರಾಗರ ನಾ ಹೇಳಿದ್ರ ಮಿಸ್ಟೇಕ್ ಮಾಡಿದಿ ಮುಗೀತ್ ನೋಡು, ಆಟನ ಬಂದ್ ಕೇಲ್ ಖತಮ್, ನಾಟಕ ಬಂದ್ ಆಕತಿ. ನಾ ಹೇಳ್ದಂಗ ಕೇಳು. ಆಟ ಮಾಡ್ತೀನಿ ತಗೋ. ಹಾ ಒಲವ ಪಾಪ, ಹಿಂಗೆಲ್ಲ ಮಾಡಬಾರ್ದು ಹೌದಿಲ್ಲ? ಪಾಪ ಪೀಪಿ ಅಂತ ಕುಂದ್ರು. ಯಾ ಲಗ್ನನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ ನೋಡು. ಯಾವಕ್ಕೆರ ಬಂದು ಲಗ್ನ ಹಾಕಲ್ ನೋಡ ಮಲ್ಲಪ್ಪನ. ಹೆಂಗ್ ಮಾಡ್ತಿ? ನಾ ಹೇಳ್ದಂಗೆ ಕೇಳ್ತೀವೋ ಏನ? ಅದೇನ ಪಾಪ ಪೀಪಿ ಅಂದಲ್ಲ, ಪೀಪಿ ಓದ್ಕೊಂತ ಕುಂದಿರ್ತೀವೋ? ಇಲ್ಲ ಇಲ್ಲ, ನೀ ಹೇಳ್ದಂಗ ಕೇಳ್ತಾನೆ. ಯಾವಾಗ ಇದನ್ನ ಮಾಡುದು? ಇದನ್ನ ನಾ ಹೇಳ್ತೀನಿ, ಆವಾಗ ಚಲೋ ಹಚ್ಕೋ. ಕೇಳ ಕಳ್ಸಿದ್ರೆ ನಾನು ಬರ್ತೀನಲ್ರಿ, ಬರ್ರಿ ಕುಂದ್ರ ಬರ್ರಿ. ಏನು ಹಣ್ಣಾತ ಕಾಯಾತ ನಾ ಹೇಳಿದ ವಿಚಾರ ನೀ ಹೇಳ್ದಂಗ ಮನ್ಯಾಗೆಲ್ಲ ಒಪ್ಕೊಂಡಿರ್ತದ ಸಕ್ಕುಬಾಯಿ. ಆದ್ರ ನಮ್ಮ ಸಣ್ಣ ಮಗ ಒಂದು ಮಾತು ಅನ್ನವ. ಅದೇನು ಹೇಳ್ರಿ? ಅದೇನು ಇಲ್ಲ ತಂಗಿ, ಮತ್ತು ಮಲ್ಲಪ್ಪ ಮಾಸ್ತರ್ನ ತಾಯಿ ಅದಾಳ ಅಂತಂದಿಲ್ಲ, ಎಲ್ಲಿದಾಳ ಏನು ಎತ್ತ? ಮತ್ತು ಅದನ್ನ ಕೇಳಾಕತ್ತಾನ ನಮ್ಮ ಹುಡುಗ. ಮತ್ತು ಮನ್ತನ ಬಗ್ಗೆ ಏನು ವಿಚಾರ ಮಾಡ್ಲಾರ್ದ ಹುಡುಗಿನ ಹೋಗಿ ಕೊಟ್ಟು ಬರಕಾಗತ್ತನ ಅಂತ ಅನ್ನಕತ್ತಾನವ.
ಯಾಕಂದ್ರೆ ಈಗ ಮಾಸ್ತರ್ ತಾಯಿ ಅದಾಳ ಅಂತಂದೆ, ಮತ್ತು ಏನಾರ ಹಂಗತಿ ಅದು ಏನಾರ ಮಾಡಿ ಅದು. ಅಯ್ಯೋ ಆ ಮಾತನ್ನಕ್ಕೆ ಹೋಗ್ಬೇಡ್ರಿ ಅಮರ, ನಮ್ಮ ವೈನಿ ದೇವ್ರಂತಾಕಿ, ಅಂತ ತಪ್ಪು ಮಾಡ್ದಕ್ಕೆಲ್ಲಕಿ. ಅಲ್ಲ ಇಷ್ಟೆಲ್ಲ ಇದ್ದು ಮತ್ತು ಮಕ್ಕಳನ್ನ ಬಿಟ್ಟಾಕಿ ಯಾಕೆ ದೂರದಾಳ ತಂಗಿ? ಇಲ್ಲೇ ಹೇಳೋ ವಿಚಾರ ಅಲ್ಲದು, ಅವನ್ ನಮ್ಮ ಮನ್ಯಾಗ ಪೆರಂಬೂತದಾವು, ಅವು ಹೊಲದ ಕಡೆ ಹೋಗೋಣ ನೋಡ್ರಿ, ಅಲ್ಲೇ ಏನು ಅನ್ನೋದು ನಾನು ನಿಮಗೆ ಹೇಳ್ತೇನೆ. ಈಗ ನಮ್ಮ ಮಲ್ಲಪ್ಪನ ಕಿವಿ ಬಿತ್ತಂದ್ರ ಅವ್ರ ಅವನ ವಿಷಯ ತೆಗದ್ನಿ ಅಂದ್ರೆ ಬೆಂಕಿ ಟಪಕ್ಕಾಕನ. ಅದಕ್ಕೆ ಅಲ್ಲೇ ಮಾತಾಡೋಣ ನೋಡ್ರಿ ಹೊಲ್ದಾಗನ. 12 ಸುಮಾರು ಬರ್ತೀನಿ ತಗೋ ತಂಗಿ ಹಂಗಾದ್ರ. ಹಾಂ ಅಲ್ಲೇ ಹೊಲ್ದಾಗ ಮಾತಾಡೋಣಂತ. ಮತ್ತೆ ಹಿಂಗತಿ ಕೇಳಿ ಒಂದು ತಪ್ಪು ತಿಳ್ಕೊಬೇಡವಾ ಸಕ್ಕುಬಾಯಿ. ಅದ ಒಂದು ಹೆಣ್ಣು ಕೊಡ್ಬೇಕಂದ್ರ ಹಿಂದ ಮುಂದೆ ಕುಲ ಗೋತ್ರ ನೋಡ್ಕೊಡ್ಬೇಕಲ್ವ, ಹೌದಿಲ್ಲ? ನಿನಗೂ ಗೊತ್ತಾಗತ್ತಂತ ಅನ್ಕೊಂತೀನಿ ನಮ್ಮ ಪರಿಸ್ಥಿತಿ. ನನಗೇನು ತಪ್ಪು ಅನ್ಸಿಲ್ ಬಿಡ್ರಿ. ಮತ್ತೆ ಎಲ್ಲಾರು ಅವ್ರವ್ರ ಹೆಣ್ಮಕ್ಳನ್ನ ಲಗ್ನ ಮಾಡ್ಕೊಡ್ಬೇಕಂದ್ರ ಮತ್ತೆ ಯೋಚನೆ ಮಾಡ್ಬೇಕಲ್ರಿ. ನೀವು ಯೋಚನೆ ಮಾಡೋದು ತಪ್ಪಂತ ಏನು ಅನ್ನಂಗಿಲ್ಲ. ಎಷ್ಟು ದಿನ ಮುಚ್ಚಿಟ್ಕೊ ಇಟ್ರಾರ ಏನು ಮುಚ್ಚುತ್ತಾ ಅದು? ಇಲ್ಲಲ್ಲ, ಇಂದೆಲ್ಲ ನಾಳೆ ಅದು ನಿಮ್ಮ ಕಿವಿಗೂ ಬೀಳಬೇಕಾ. ಇವತ್ತೇ ಹೇಳ್ತೀನಿ, ಅದ್ರಾಗ ಏನೈತಿ ಅನ್ನಾರ್ದು ತಪ್ಪಂದಿಲ್ಲ. ಅವರು ಮತ್ತು ವಿಚಾರ ಮಾಡಿದ್ದು ಕರೆಕ್ಟ್ ಐತಿ. ನನಗೂ ಒಂದು ಮಗಳು ಇದ್ಲಂದ್ರ ನಾನು 10 ಸಲ ಯೋಚನೆ ಮಾಡಿ ನಾನು ಒಂದು ಮನೆಗೆ ಹೆಣ್ಣು ಕೊಡ್ತಿದ್ದೆ. ಸಕ್ಕುಬಾಯಿ ಯಾರಿಗೆ ಈಗ ಮಿಸ್ಗೋದು ಬ್ಯಾಡಿವ, ಊರಾಗ ನಮಗೂ ಸೇರ್ಲಾರ್ದರ ಮಂದಿ ಭಾಳ ಅದಾರ. ಈಗ ನಮ್ಮ ಸಿರದಾರದನ್ಲ ಅವ್ನ ಹೆಂಡತಿ ಆನಗಳು ನಮ್ಮ ಪಾರವ್ನ ಕೇಳಾಕ ಬಂದಿದ್ರು ತಂಗಿ. ನಮ್ಮ ಮನ್ಯಾಗ ನಾವು ಬೀರ್ ಕಳಿಸಿವಿ, ಅದನ್ನ ಹೊಟ್ಟೆಗೆ ಇಟ್ಕೊಂಡು ಮತ್ತೆ ಏನು ಕಿನ್ನಾರ ಮಾಡ್ಯಾರಂತ, ಹೌದಿಲ್ಲ? ಇದು ನಮ್ಮ ಸಿರದಾರನ ಹೆಂಡತಿ ಕಿವಿ ಬೀಳೋ ಹಂಗಿಲ್ಲ. ಎಲ್ಲ ಮುಗಿದ ಮ್ಯಾಗ ಇದನ್ನ ಪಬ್ಲಿಕ್ ಮಾಡೋದು ತಂಗಿ. ನಾ ಹೇಳೋದು ನಿನಗೆ ಅರ್ಥ ಆಗುತ್ತಂತ ಅನ್ಕೊಂತೀನಿ. ಆಯ್ತು ರೀ, ಹಂಗೆ ಮಾಡೋದು ತಗೊಳ್ರಿ. ಈ ಮನ್ಯಾಗ ನಿಮ್ದೇನು ಇಟ್ಕೊಂಡೇ ಇಲ್ಲ. ಒಬ್ರರ ನಿಮ್ನ ಏನಾರ ಕೇಳ್ತಾರನ ಮನಿ ಮಗ ಅಂತೇಳಿ?
ಮತ್ತೇನ್ ಚಲೋ ಆತ್ ನಿಂದ ಹರಿಕತೆ?
ಕದ ಹಾಕೊಂಡು ಅದೇನ ಮಾತಾಡಕತ್ತಿದ್ರು. ನಿಮ್ ಮುಂದ ಒಂದೀಟ್ ಹೇಳ್ಬೇಕನ್ಸಂಗಿಲ್ಲ ಏನ್ ನಿಮ್ಮ ಮನ್ಯಾಗ? ಅಲ್ಲ, ಶ್ರೀಕಾಂತ್ ಫೋನ್ ಹಚ್ಚಿ ಹೇಳ್ತಾರ ಇವ್ರು, ನಿಮಗೆ ಹೇಳಕ್ ಆಗಂಗಿಲ್ಲೇನ?
ಹೇಳಿದ್ರು ಅಷ್ಟ, ಬಿಟ್ರು ಅಷ್ಟ.
ಈ ಮನ್ಯಾಗ ನಿಮಗ ಕಾಸಿನ ಕಿಮ್ಮತ್ತಿಲ್ಲ, ಆ ಶ್ರೀಕಾಂತ್ಗಿದ್ದಷ್ಟು ಬೆಲೆ ನಿಮಗಿಲ್ಲ. ಏನಾರ ಒಂದು ಹೇಳೋದು ಕೇಳೋದು ಮಾಡ್ತಾರ ನೋಡು ನಿಮ್ಮಪ್ಪ ನಿಮ್ಮವ್ವ ಮನ್ಯಾಗ ಒಬ್ರರ. ನಿಮ್ಮನ್ನ ಮಾತಾಡ್ತಾರನ? ನೀ ಮಾತ್ರ ನಿಮ್ಮ ತಂಗಿಯರಿಗೆ ಏನು ಬುಕ್ ತಂದು ಕೊಡೋದು, ಅವ್ರಿಗೆ ಏನು ಅಷ್ಟು ಇದನ್ನ ಮಾಡೋದು ಮಾಡ್ತಿ. ಅವರು ಒಂದ್ ಸ್ವಲ್ಪ ಇಟ್ಕೊಂಡಾರನ ಶ್ರೀಧರ್ ನಿನ್ ಬಗ್ಗೆ? ಮನಿ ನೋಡಿದ್ರೆ ನಿಮ್ಮವ್ವ ನೀ ಬುಕ್ಕ ತಂದ್ರೆ ರೊಕ್ಕ ಕೊಟ್ಬಿಡು ಅಂತೇಳಿ ಅಂತಂದ್ರು. ನೀನ ಅಲ್ಲೇ ಕುಂತಿರ್ತಿ, ಉಷ್ಟ್ರು ಊಟ ಮಾಡ್ತಿರ್ತಾರ ನಿಮ್ಮ ಅಜ್ಜ ನಿಮ್ಮ ಕಾಕ ನಿಮ್ಮಪ್ಪ. ಊಟಕ್ಕೆ ಬಾ ಅಂತೇಳಿ ಒಬ್ರಾರ ಕರೀತಾರನ? ನೀನ ಹೋಗಿ ಸುಮ್ಮನೆ ಕುಂದಿರ್ತಿ. ಏ ಇಲ್ಲೆಲ್ಲ ಇರ್ಬೇಕಾ ನಾವು? ಸರಿನಾ ಇದು? ಅವ್ರ ನಮ್ಮನ್ನ ಇಟ್ಕೊಂಡಿಲ್ಲ ಅಂದ್ರೆ ನಾವ್ ಯಾಕೆ ಇಟ್ಕೋಬೇಕು? ನಮ್ಮ ಪಾಡಿಗೆ ನಾವು ಮೊದಲಿಗೆ ಚಂದಾಗ ಇದ್ವಿ, ಈಗೂ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ, ನಡಿ ಹೋಗ್ಬಿಡೋಣ.
ನನಗೆ ಹೇಳ್ತೀಯಲ್ಲ, ಎಷ್ಟೋ ಸಲ ಗುಡಿಗೆ ಹೋದಾಗ ನಿಮ್ಮ ಅಣ್ಣ ಬಂದಾಗ ಒಮ್ಮೆರ ನೀನು ಆರಾಮದೇನ ಅಂತ ಕೇಳಿ ನಾನು, ನೀನಾಗ್ಲೇ ಮೈ ಮೇಲೆ ಬಿದ್ದು ಮಾತಾಡ್ಸಿದಿ. ಈಗ ಬರ್ಬರ್ತಾ ಮತ್ತೆ ನಿಮ್ಮ ಅಣ್ಣನ ನೀನು ಮಾತಾಡ್ಸಕತ್ನಿಲ್ಲ. ಹಂಗ ನಮ್ದು ರಿಲೇಶನ್ಶಿಪ್ ಮತ್ತೆ ಮುಂದೆ ಚಂದ ಆಕೈತಿ. ಹಾಗೆ ಏನ ಅಂದಿಲ್ಲ, ನಿಮ್ಮ ಮನೆಗೆ ಏನು ಹೇಳಂಗಿಲ್ಲ ನಿನಗ ಅಂದಿಲ್ಲ.
ನಾವು ಇಬ್ರು ಲಗ್ನ ಆಗ್ಬೇಕಾದ್ರ ಹೇಳಿ ಲಗ್ನ ಆಗಿವನ ಅವರಿಗೆ? ಹೇಳಿ ನೋಡುನು.
ಶ್ರೀಧರ್, ಅದ ಬೇರೆ ಇದ ಬೇರೆ.
ರಾಧಾ, ಹಾಲಾಗ ಹುಳಿ ಹಿಂಡು ಕೆಲಸ ಮಾಡಕ್ ಹೋಗ್ಬೇಡ. ನನಗೆ ಗೊತ್ತಾಗತ್ತ ನಿನ್ನ ಇಂಟೆನ್ಷನ್ ಏನಂತೇಳಿ.
ನಾ ಹೇಳೋದು ಅರ್ಥನ ಮಾಡ್ಕೊಳಂಗಿಲ್ಲ ಬಿಡು. ನಿಮ್ ತಂಗಿಯರ ಏನ್ ಮರ್ಯಾದೆ ಕೊಡ್ತಾರ ನಿನಗ? ಅಣ್ಣಂತೆ ಒಂದ್ ಈಟರ್ ಇಟ್ಕೊಂಡಾರನ? ಅವ್ರು ಏನು ಇಟ್ಕೊಂಡಿಲ್ಲ ನಿನ್ ಬಗ್ಗೆ.
ಈ ಮನಿಗೆ ಬರೋಕ್ ಕಾರಣನ ಪಾರವ, ಅದನ್ನ ನೆನ್ಪಿಟ್ಕೊ ನೀನು. ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ನಮ್ಮಪ್ಪ, ನಮ್ಮವ್ವ, ಅಜ್ಜ, ಅಮ್ಮ ನನ್ನ ಈ ಮನ್ಯಾಗ ಇರಕ್ ಬಿಡ್ತಿರ್ಲಿಲ್ಲ. ಅದನ್ನ ನೆನ್ಪಿಟ್ಕೊ. ನಮ್ಮ ತಂಗಿಯರ ಬಗ್ಗೆ ಇನ್ನೊಂದು ಮಾತು ಮಾತಾಡಕ್ ಹೋಗ್ಬೇಡ.
ಅಯ್ಯೋ, ತಂಗಿಯರ ಬಗ್ಗೆ ಇಷ್ಟೆಲ್ಲ ಮಮಕಾರ ಇಟ್ಕೊಂಡು, ನಮ್ಮ ತಂಗಿಯರ್ ಹಂಗ ಹಿಂಗಂತಿ, ಪಾರವನ್ ಬಗ್ಗೆ ಅಷ್ಟೆಲ್ಲ ಇಟ್ಕೊಂಡಿಲ್ಲ. ನೋಡ್ಬಾ ನಿಮ್ ಪಾರವ ಎಂತ ಕೆಲಸ ಮಾಡಕತ್ತ ಅಂತೆ.
ರಾಧಾ, ನನ್ನ ಸಿಟ್ಟು ತರಿಸ್ಬೇಡ. ನಮ್ಮ ಪಾರವ ಹೆಂಗ ಅನ್ನೋದು ನನಗೆ ಗೊತ್ತೈತಿ.
ತಡ್ರಿ ತಡ್ರಿ, ತೋರಿಸ್ತೀನಿ ನಿಮ್ ಪಾರವ ಹೆಂಗಂತೇಳಿ. ಮ್ಯಾಗಟ ಚಂದಾಗ ಇರ್ತಾಳ, ಎಲ್ಲಾರ ಜೊತೆ ಚಂದಾಗ ಮಾತಾಡ್ತಾಳ. ಆದ್ರೆ ಮಾಡೋದು ಮಾತ್ರ ಎಲ್ಲ ಹಲ್ಕಟ್ಗಿರಿ ಕೆಲಸನ.
ನಿನ್ನ
ಕೈ ಎತ್ತಿ ಯಾಕೆ ಬಿಟ್ರಿ? ಬಡೀರಿ. ನಾನೇನು ಹೇಳಬಾರ್ದು ಹೇಳಿಲ್ಲ. ಇದ್ದಿದ್ದೆ ಹೇಳಾಕತ್ತೀನಿ. ತಡ್ರಿ, ಪ್ರೂಫ್ ಸಮೇತ ತೋರಿಸ್ತೀನಿ ನಿಮ್ ತಂಗಿ ಎಂತಾಕಿ ಅಂತೇಳಿ. ನೋಡ್ರಿ ಇಲ್ಲಿ ನಿಮ್ ತಂಗಿ ಬಣ್ಣ ಹೆಂಗ್ ಬೈಲಾಗತ್ತಂತೇಳಿ.
ಅಯ್ಯೋ ಈಟನ
ಈಟನ ಅಂತೀರಿ. ನಿಮ್ಮವ್ವ ನೋಡಿದ್ರ ನಮ್ದು ಆ ಮರ್ಯಾದಸ್ತ್ರ ಕುಟುಂಬ ಅಂತಾಳ. ಮರ್ಯಾದಸ್ತ್ರ ಮಾಡೋ ಕೆಲಸನ್ರಿ ಇದು.
ಒಂದು ಗಂಡು ಹೆಣ್ಣು ಕುತ್ಕೊಂಡು ಮಾತಾಡಿದ್ರ ಅದನ್ನ ಕೆಟ್ಟ ಭಾವನೆಯಿಂದ ಯಾಕೆ ನೋಡ್ತೀರಿ? ಎದಕ್ಕೂ ಮಾತಾಡಿರ್ಬೋದು, ಅದನ್ನ ಅದಕ್ಕ ಎದಕ್ಕೆ ಜೋಡಿಸ್ತಿ?
ಆ ಮಾಸ್ತರನ್ ಕೂಡ ನಿಮ್ ತಂಗಿದ ಏನ್ ಕೆಲಸ? ಅದು ಕೆರಿ ದಂಡಿಲಿ ಹೋಗಿ ಕುಂತ್ಕೊಂಡು ಮಾತಾಡುವಂತದು. ಮನ್ಯಾಗ ಯಾರು ಹೇಳಾರ್ದ ಕೇಳಾರ್ದ ಹೋಗಿ ಮಾತಾಡುವಂತದು.
ನಮ್ಮ ತಂಗಿ ಬಗ್ಗೆ ದೂಸರಾ ಮಾತು ಮಾತಾಡಕ್ ಹೋಗ್ಬೇಡ. ನಮ್ಮ ತಂಗಿ ಏನ್ ಅನ್ನೋದು ಗೊತ್ತೈತಿ. ಇನ್ನು ಯಾರ ಬಗ್ಗೆ ಹೇಳು, ಅದು ನಮ್ಮ ಪಾರವನ ಬಗ್ಗೆ ಒಂದು ಮಾತು ಮಾತಾಡಕ್ ಹೋಗ್ಬೇಡ. ಏನೋ ಹೋಗಿರ್ಬೇಕು, ಏನಕ್ಕೆ ಅವ ಸಿಕ್ಕಿರ್ಬೇಕು, ಎರಡು ಮಾತು ಮಾತಾಡಿರ್ಬೇಕು, ಇಬ್ರು ಮಕ್ಳ ಮಕ್ಳ ಕುಂತ್ಕೊಂಡು ಹಂಗಂತೇಳಿ ಅದನ್ನ ಅಪಾರ್ಥ ಮಾಡ್ಕೊಳೋದನ್ನ. ಅಷ್ಟಕ್ಕೂ ಈ ವಿಡಿಯೋ ನಿನ್ ಕೈಯಾಗ ಹೆಂಗ್ ಬಂತು?
ಅದೆಲ್ಲ ನಿಮಗೆ ಬೇಡ.
ನನಗೆ ಗೊತ್ತು ಯಾರಂತೆ ಇಂಥ ಹಲ್ಕಟ್ ಕೆಲಸ ಮಾಡೋರು ನಿಮ್ಮ ಅಣ್ಣಗಳು ಅದಾರಲ್ಲ, ಅವರೇ ಇದನ್ನ ಮಾಡಿರ್ಬೇಕು. ನಮ್ಮ ತಂಗಿ ನಿಮ್ಮ ಅಣ್ಣನ ಲಗ್ನ ಆಗಕ್ಕೆ ಒಪ್ಕೊಳ್ಳಿಲ್ಲ ಅಂತೇಳಿ ಹಿಂಗೆಲ್ಲ ಮಾಡಕತ್ತ ನನ್ನ ನಿಮ್ಮ ಅಣ್ಣ. ಥೂ, ನಿಮ್ಮ ಮನ್ಯಾಗ ಬರೀ ಎಲ್ಲಾರ್ಗು ಕಂತ್ರಿ ಬುದ್ಧಿನ ಅದಾವ, ಒಳ್ಳೆ ಬುದ್ಧಿ ಒಬ್ರಿಗೂ ಇಲ್ಲ. ನೋಡ ರಾಧಾ, ಇನ್ನೊಬ್ರ ಬಗ್ಗೆ ಹಿಂದ ಮುಂದ ತಿಳ್ಕೊಲಾರ್ದ ಏನಾರ ಮಾತಾಡಿದ್ರೆ ಸರಿ ಇರಂಗಿಲ್ಲ. ಎಸ್ಪೆಷಲಿ ನಮ್ಮ ತಂಗಿಯರ ಬಗ್ಗೆ ನೀ ಏನು ಮಾತಾಡತಕ್ಕದ್ದಲ್ಲ.
ಕಂಡಿನ್ ಬರ್ರಿ, ಮುಂದೊಂದ್ ದಿನ ನಿಮಗ ಗೊತ್ತಾಗತ್ತ. ಅವಾಗ ನಾ ಹೇಳಿದ್ದು ಬರೋಬ್ಬರಿ ಅಂತ ನಿಮಗ ಅನ್ಸುತ್ತ. ತಡ್ಕೊರಿ ತಡ್ಕೊರಿ, ಇನ್ನೊಂದ್ ಸ್ವಲ್ಪ ದಿನ ಊರನ್ ಮಂದಿ ಎಲ್ಲ ಬಂದು ನಿಮ್ ಮುಂದೆ ಹೇಳ್ತಾರಲ್ಲ, ಅವಾಗ ಗೊತ್ತಾಗತ್ತ ನಿಮಗ. ಅಯ್ಯೋ ನನ್ನ ಹೆಂಡತಿ ಹೇಳಿದ್ದು ಬರೋಬ್ಬರಿ ಐತಪ್ಪ ಅಂತೆ.
ಥೂ, ನಿನ್ ಜೊತೆ ಮಾತಾಡ್ದ ವೇಸ್ಟ್. ನಿನಗ ಉಪಕಾರ ಮಾಡ್ದವ್ರಿಗೆ ಉಪಕಾರ ಮಾಡೋ ಬುದ್ಧಿನೇ ಇಲ್ಲ. ನಿಮ್ಮ ಅಣ್ಣ ಬುದ್ಧಿನೇ ಐತಿ ನಿನಗ. ನಿನಗೇನ್ ಹೇಳಿದ್ರ ಏನ ಏಟ್ ಹೇಳಿದ್ರು ಅದ ನಿನ್ ಬುದ್ಧಿ ಅದ, ನಾಯಿ ಬಾಳ ಡೊಂಕ.
ಹೋಗ್ರಿ ಹೋಗ್ರಿ, ಮುಂದೊಂದ್ ದಿನ ಗೊತ್ತಾಗತ್ತ ನಿಮ್ ತಂಗಿ ಏನು, ನಿಮ್ಮ ಮನೆಯವ್ರ ಹಕ್ಕಿಕತೆ ಏನು ಅಂತೇಳಿ. ಅಷ್ಟಕ್ಕೂ ಇವ್ರ ಮನೆಯವ್ರ ಕದ ಹಾಕೊಂಡು ಏನ್ ಮಾತಾಡಕತ್ತಿದ್ರು, ಏನಿರ್ಬೋದು ಇದು? ಒಟ್ಟು ಮನ್ಯಾಗ ಏನೋ ಒಂದ್ ನಡೆಯಕತ್ತೈತಿ, ಅದನ್ನ ಒಬ್ರು ಮುಂದೆ ಬಾಯ್ ಬಿಡವಲ್ರಿ ಇವ್ರ ಮನ್ಯಾಗ. ಈ ಮನ್ಯಾಗ ಹೆಂಗಸರು ಅದಾರ ನೋಡು, ಯಪ್ಪಾ ದೇವ್ರಿ, ನೋಡಾಕ್ ಮಾತ್ರ ಮಳಿಯಾರು, ಆದ್ರ ಒಳಗ ಖತರ್ನಾಕ್ ಬುದ್ಧಿ ಅದಾವ. ಒಬ್ಬಕ್ಕೆಯನ್ನು ಒಬ್ಬಕ್ಕೆ ಬಿಟ್ಟು ಕೊಡಂಗಿಲ್ಲ. ಹಾಗ್ರೆ ಇಲ್ಲಿ ಇವ್ರಷ್ಟ್ರು. ಇದ್ರಾಗ ಒಂದ್ ಸ್ವಲ್ಪ ಬಕ್ರ ಅಂದ್ರ ಈಕಿನ ರಶ್ಮಿನ, ಆಕಿಗೆ ಏನಾರ ಗೊತ್ತಿರ್ಬೋದು. ಆ ಬಕ್ರಾನ ಬಕ್ರ ಮಾಡಿ ಏನ್ ಅನ್ನೋದು ಬಾಯಿ ಬಿಡಿಸ್ಬೇಕು, ಅದನ್ನ ಮಾಡ್ತೀನಿ ತಡಿ.